ಕುಟುಂಬ ಸಮೇತರಾಗಿ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಇಲ್ಲಿನ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪರಮಪೂಜ್ಯ ಜಗದ್ಗುರುಗಳವರ ದರ್ಶನಾಶೀರ್ವಾದ ಪಡೆದ ಮಾಜಿ ಸಚಿವರಾದ ಶ್ರೀ ಅಲ್ಲಂ ವೀರಭದ್ರಪ್ಪ ಅವರು ಜಾತ್ರಾ ಮಹೋತ್ಸವವನ್ನು ಕುರಿತು ಬಣ್ಣಿಸಿದ್ದು ಹೀಗೆ.
ಜಾತ್ರೆ ಬಗ್ಗೆ ನಾವು ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬರ್ತಿದ್ದೇವೆ. ಪ್ರತಿ ವರ್ಷ ಜನರ ಗೌರವ, ಪ್ರೀತಿ, ವಿಶ್ವಾಸ ಈ ಮಠದ ಮೇಲೆ ನೋಡಿಸ್ತಿದ್ದಾರೆ. ಈ ಮಠ ಸಾಂಪ್ರದಾಯಿಕವಾಗಿ ಮೊದಲು ಸಣ್ಣದಾಗಿ ಮಾಡ್ಕೊಂತ ಸಮಯಕ್ಕೆ ತಕ್ಕಂತೆ ನಮ್ಮ ಉದ್ದೇಶಗಳನ್ನು ಜನರ ಬೇಡಿಕೆಗಳಿಗೆ ಒಕ್ಕೊಟ್ಟು ನಿನ್ನೆ ಮದುವೆ ಆದವು. ನಿನ್ನೆ ಮದುವೆಯಲ್ಲಿ ತಮಿಳುನಾಡಿನ ದಂಪತಿಗಳು ಇಲ್ಲಿ ಬಂದಿದ್ರು. ಅದು ವಿಶೇಷ. ಮಾಮೂಲು ಗಂಡ ಹೆಂಡರು ಯಾವ ದೇಶದಾಗ ಆಗ್ಬೋದು. ವಿಶೇಷ ಏನಂದ್ರೆ ಒಬ್ಬ ಹ್ಯಾಂಡಿಕ್ಯಾಪ್ ಲೇಡಿ ವೀಲ್ ಚೇರ್ ಮೇಲೆ ಕುಂತು ಮದುವೆ ಆಗೋದಂದ್ರೆ ಈ ಮಠದ ವಿಶೇಷ ಅಂತ ಹೇಳ್ಬೋದು. ಆಮೇಲೆ ರೈತರ ಬಗ್ಗೆ ಕೂಡ ಬಹಳಷ್ಟು ನೂತನ ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ವರ್ಷ ವರ್ಷ ಜನರಿಗೆ, ರೈತರಿಗೆ, ಈ ಭಾಗದ ಜನರ ಆಸೆ ಏನಿದ್ದಾವೆ ಅದಕ್ಕೆ ಎಲ್ಲ ಉತ್ತರ ಕೊಡ್ತಕ್ಕಂಥ ಮಠ ಇವತ್ತು ಈ ಕ್ಷೇತ್ರ. ಹಿಂದಿನ ಸ್ವಾಮಿಗಳು ಊರೂರಿಗೆ ಹೋಗಿ ಅಲ್ಲಿ ಶಾಲೆಗಳು ತೆಗೆದು ಹುಡುಗರನ್ನ ಓದ್ಸಕ್ಕೆ ಪ್ರಯತ್ನ ಮಾಡಿದಂಥ ಇತಿಹಾಸ, ಹೆಮ್ಮೆ, ಹೊಗಳಿಕೆ ಈ ಮಠದ್ದಾಗಿದೆ. ಈಗ ಎಲ್ಲ ಥರದಿಂದ ಶಿಕ್ಷಣ, ದಾಸೋಹ ಮತ್ತು ಎಲ್ಲ ಥರದಿಂದ ಆಸ್ಪತ್ರೆ, ಚಿಕಿತ್ಸೆ, ಇವೇನು ಜನರು ಬಡ ಜನರಿಗೆ ಬೇಕಾಗಿದೆ, ಅವು ಬಡ ಜನರ ಬೇಡಿಕೆಗಳಿಗೆ ಈ ಮಠ.
ಅಮ್ಮ, ನಿಮ್ ನಿಮ್ಗೆ ಏನ್ ಅನ್ಸ್ತಮ್ಮ ಜಾತ್ರೆ ಬಗ್ಗೆ?
ನಾವು ಪ್ರತಿ ವರ್ಷ ಬರ್ತೀವಿ ಇಲ್ಲಿ. ಸ್ವಾಮೀಜಿ ಬಹಳ ಆನಂದ ಆಗುತ್ತೆ ಇಲ್ಲಿ ಸಂಭ್ರಮ ನೋಡಿ. ಎಲ್ಲರಿಗೂ ಒಂದು ಪ್ರೋತ್ಸಾಹ, ಒಂದು ಎಜುಕೇಶನ್, ಒಂದು ಅಗ್ರಿಕಲ್ಚರು, ಒಂದು ಹಾರ್ಟಿಕಲ್ಚರ್ ಆಗಲಿ, ಒಂದು ಪ್ರತಿಯೊಂದರಲ್ಲಿ ನಮಗೆ ಇಲ್ಲೇ ಬಂದ್ರೆ ಖುಷಿಯಾಗಿ ಹೆಮ್ಮೆ ಆಗುತ್ತೆ. ನಮ್ಮ ಮಠದವರು ಇಷ್ಟು ಜೋ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ. ಹೀಗೆ ಇರ್ಲಿ ಅಂತ ಹೇಳಿ.